ತಿಂಥಣಿ ಬ್ರಿಡ್ಜ್ನ ಕಾಗಿನಲೆ ಮಹಾಸಂಸ್ಥಾನ ಕನಕ ಗುರುಪೀಠದಲ್ಲಿ ಇದೇ ಜನವರಿ ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕರಂದು ಮೂರು ದಿನಗಳ ಕಾಲ ಹಾಲುಮತ ಪೂಜಾರಿಗಳಿಗೆ ತರಬೇತಿ ಶಿಬಿರ ಹಾಗೂ ಹಾಲುಮತ ಸಾಹಿತ್ಯ ಸಮ್ಮೇಳನ ಜರುಗಲಿದ್ದು, ತಾಲೂಕಿನ ಹಾಲುಮತ ಸಮುದಾಯದ ಪೂಜಾರಿಗಳು ಹಾಗೂ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಪುರಸಭೆ ಮಾಜಿ ಅಧ್ಯಕ್ಷ ಕಲ್ಲೇಶ್ ತಾಳದ್ ಹೇಳಿದರು. ಪಟ್ಟಣದ ಹಳೆ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತಿಂಥಣಿ ಬ್ರಿಡ್ಜ್ನ ಮಠದಲ್ಲಿ ಪ್ರತಿ ವರ್ಷ ಹಾಲುಮತ ಸಂಸ್ಕೃತಿ ವೈಭವ ಕಾರ್ಯಕ್ರಮ ಆಚರಿಸಲಾಗುತ್ತಿದ್ದು, ಹಾಲುಮತ ಧರ್ಮದ ಸಂಸ್ಕೃತಿ ಮತ್ತು ಸಾಹಿತ್ಯದ ಬಗ್ಗೆ ಮೂರು ದಿನಗಳ ಶಿಬಿರವನ್ನ ಆಯೋಜಿಸಲಾಗಿದೆ. ಶ್ರೀ ಬೀರದೇವರು, ಶ್ರೀ ರೇವಣಸಿದ್ದೇಶ್ವರ, ಶ್ರೀ ಮೈಲಾರಲಿಂಗೇಶ್ವರ, ಶ್ರೀ ಮಾಳಿಂಗರಾಯ, ಶ್ರೀ ಅಮೋಘ ಸಿದ್ದೇಶ್ವರ, ಇಟಗಿ ಭೀಮಾಂಬಿಕಾ ದೇವಸ್ಥಾನಗಳ ಪೂಜಾರಿಗಳಿಗೆ ಪೂಜಾ ಪದ್ಧತಿ ಕುರಿತು ಮೂರು ದಿನಗಳ ಕಾಲ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಶಿಬಿರದಲ್ಲಿ ಪೂಜಾ ವಿಧಾನ, ಸಂಪ್ರದಾಯ, ಪದ್ಧತಿಗಳ ಕುರಿತು ತರಬೇತಿ ಶಿಬಿರ ನಡೆಸಲಾಗುತ್ತದೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿರುವ ಕುರುಬ ಸಮುದಾಯದ ಪೂಜಾರಿಗಳು ಈ ಶಿಬಿರದಲ್ಲಿ ಪಾಲ್ಗೊಳ್ಳಬೇಕು. ಶಿಬಿರದಲ್ಲಿ ಹಲವು ಪೂಜ್ಯರು, ಉಪಕುಲಪತಿಗಳು, ವಾಗ್ಮಿಗಳು, ಸಂಶೋಧಕರು, ಉಪನ್ಯಾಸಕರು, ಕಲಾವಿದರು ಮೂರು ದಿನಗಳ ಶಿಬಿರ ಮತ್ತು ಸಮ್ಮೇಳನಕ್ಕೆ ಭಕ್ತರು ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಪೂಜಾರಿಗಳ ಶಿಬಿರದಲ್ಲಿ ಮತ್ತು ಸಾಹಿತ್ಯ ಸಮಾವೇಶದಲ್ಲಿ ಪಾಲ್ಗೊಳ್ಳಬೇಕೆಂದು ಮನವಿ ಮಾಡಿದರು. ಗೋಷ್ಠಿಯಲ್ಲಿ ಹನುಮಂತಪ್ಪ ಹಳ್ಳಿ ಹಾಲುಮತ ಸಮುದಾಯದ ನಗರ ಘಟಕದ ಅಧ್ಯಕ್ಷ ಸಂಗಪ್ಪ ಪಂಚಂ, ದೇವಪ್ಪ ಕಟ್ಟಿಹೊಲ, ಸತ್ಯಪ್ಪ ಚೂರಿ, ಪರ್ಸಪ್ಪ ಗದಾರಿ, ಶರಣಪ್ಪ ಸಂಗಟಿ, ಕೊಳ್ಳಪ್ಪ ಬೋದ, ತೊಂಡೆಪ್ಪ ಚೂರಿ, ಹನುಮಂತಪ್ಪ ಸಾಸ್ವಿಹಾಳ, ನಾಗರಾಜ್ ಕೋರಿ, ಶರಣಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ Sharanappa Lainad, Hiremannapura, Chanakya express news bureau, Kushtagi.
ಅಂತಂದ್ರೆ ಇವತ್ತು ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಇವತ್ತು ಬೀರಲಿಂಗೇಶ್ವರ ದೇವಸ್ಥಾನ ಇರ್ಬೋದು, ರೇವಣಸಿದ್ದೇಶ್ವರ ದೇವಸ್ಥಾನ ಇರ್ಬೋದು, ಮೈಲಾರಲಿಂಗೇಶ್ವರ ದೇವಸ್ಥಾನ ಇರ್ಬೋದು, ಅಥವಾ ಮಾಳಿಂಗರಾಯ ದೇವಸ್ಥಾನ ಇರ್ಬೋದು, ಆಯಾ ಊರುಗಳಲ್ಲಿ ನಮ್ಮ ಸಮಾಜದ ಬಂಧುಗಳು ಆಯಾ ದೇವಸ್ಥಾನಗಳಿಗೆ ಪೂಜೆ ಸಲ್ಲಿಸ್ತಕ್ಕಂಥ ಒಂದು ಕೆಲಸ ಮಾಡ್ಕೊಂತ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತಿನ ಹಿರಿಯರೇನು ಹಾಕೊಂತ ಬಂದಿದ್ರು ಆ ಒಂದು ಪದ್ಧತಿಯನ್ನ ಇವತ್ತಿನ ಯುವ ಪೀಳಿಗೆ ಅದನ್ನು ಮುಂದುವರಿಸಬೇಕಾಗಿದೆ. ಹಾಗಾಗಿ ಆ ಒಂದು ಪದ್ಧತಿಯನ್ನ, ಈ ಪೂಜಾ ಪದ್ಧತಿಗಳನ್ನ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಅವರಿಗೆ ತರಬೇತಿಯನ್ನ ಒಂದು ವಿಶೇಷವಾಗಿ ತರಬೇತಿ ನೀಡಿದ್ರೆ ಇನ್ನೂ ಕೂಡ ಆ ದೇವಸ್ಥಾನಕ್ಕೂ ಹಾಗೂ ಅಲ್ಲಿರ್ತಕ್ಕಂಥ ಭಕ್ತರಿಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಮೂರು ದಿನಗಳ ಕಾಲ ಆ ಪೂಜಾರಿಗಳಿಗೆ ಒಂದು ಶಿಬಿರ, ಪೂಜಾ ಪದ್ಧತಿಯ ಶಿಬಿರವನ್ನ ಹಮ್ಮಿಕೊಂಡಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ವಿಶೇಷವಾಗಿ ಕಾರ್ಯಕ್ರಮಗಳನ್ನು ಕೂಡ ನಡೀತವೆ. ಇವತ್ತು ಸಾಮೂಹಿಕ ವಿವಾಹ ಇರ್ಬೋದು ಹಾಗೂ ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳು, ವಿವಿಧ ಮಠಾಧೀಶರು ಮತ್ತು ಇವು ವಿವಿಧ ಈ ರಾಜ್ಯದ ಚುನಾಯಿತ ಪ್ರತಿನಿಧಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸ್ತಾರೆ. ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ಅಂತ ನಾವು ಕೂಡ ಇಲ್ಲಿ ನಮ್ಮ ಕುಷ್ಟಗಿ ತಾಲೂಕಿನಿಂದ ಆ ಒಂದು ಆ ಮಠದ ಕಾರ್ಯಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ ತನುಮನಧನದಿಂದ ಇವತ್ತೇನು ಬೆಲ್ಲ ಇರ್ಬೋದು, ಆ ಅಕ್ಕಿ ಕಳಿಸ್ತಕ್ಕಂತಿರ್ಬೋದು, ಬೇಳೆ ಕಳಿಸ್ತಕ್ಕಂತಿರ್ಬೋದು, ಇವೆಲ್ಲವುಗಳನ್ನ ಪ್ರತಿ ವರ್ಷ ಕೂಡ ಈ ಸಾರಿ ಕೂಡ ನಾವು ಇಲ್ಲಿಂದ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ತನು ಮನಧನ. ರಾಜ ಬೈ ಕುಂದ್ರಣ.
ಆ ನಿಟ್ಟಿನಲ್ಲಿ ಈ ತಾಲೂಕಿಗೆ ಈ ತಾಲೂಕಿನ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮದ ದೇವಸ್ಥಾನ ಪೂಜಾರಿಗಳಿಗೆ ಈ ಮಾಹಿತಿ ಇನ್ನೂ ಹೆಚ್ಚೆಚ್ಚಿಗೆ ತಲುಪಲಿ ಮತ್ತು ಇದ್ರ ಜೊತೆಗೆ ನಾವು ಕೂಡ ಈ ಪಾಂಪ್ಲೆಟ್ಸ್ ಇವತ್ತು ಬಿಡುಗಡೆ ಮಾಡೋದ್ರ ಮುಖಾಂತರ ನಿಮ್ಮ ಮಾಧ್ಯಮದ ಮುಖಾಂತರನೂ ಕೂಡ ಹೆಚ್ಚೆಚ್ಚಿಗೆ ಪ್ರಚಾರ ಆದಾಗ ಎಲ್ಲರಿಗೂ.